ನಾವೀಗ ಗಣಪತಿಗೆ ಹೊರಡ್ತಿದ್ವಿ, ಹೋಗುವಲ್ಲ? ರೆಡಿ? ಮಕ್ಕಳು ಕೂಡ ರೆಡಿಯಾಗಿದ್ದಾರೆ, ಹೋಗಿ ಬರ್ತೀವಿ ಅಲ್ಲಿ.
ನೋಡಿ, ದೇವಸ್ಥಾನ ಇದರ ಗಣಪತಿ ಹತ್ರ ಬಂದ್ವಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ನೋಡಿ. ಇದು ನಮ್ಮ ಇದು ಇದರಲ್ಲಿ ಇಲ್ಲಿ ನಮ್ಮ ಊರಿನ ಇದು ಮುಂಬೈಯಲ್ಲಿ ನಾವಿರುವ ಕಡೆ ಇದೇ ದೊಡ್ಡ ಗಣಪತಿ. ತುಂಬ ಚೆನ್ನಾಗಿ ಒಂದು ಅಲಂಕಾರ ಮಾಡಿದ್ದಾರೆ. ಇದು ಖಂಡಿತವಾಗ್ಲೂ ಇದು ದೇವಸ್ಥಾನ ಥರ ಅಲ್ಲ, ಇದು ಇವರು ರೆಡಿ ಮಾಡಿಸಿದ್ದ ಅಂಥದ ಒಂದು ವೇದಿಕೆ ಅಂತಲೇ ಅನ್ಕೋಬೋದು. ಅಷ್ಟು ದೊಡ್ಡ ವೇದಿಕೆ ಇದು ಮಾಡಿದ್ದಾರೆ. ದೇವಸ್ಥಾನ ಥರ ಅದು ಕಟ್ಟಿ ಇಟ್ಟಾಗೇ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು ನೋಡಿ. ಯಾವಾಗಲೂ ಈ ರೀತಿ ಇರುತ್ತೆ, ಈ ರೀತಿ ಇರುತ್ತೆ. ಆದರೆ ಈ ಬಾರಿ ತುಂಬ ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಲಿಕ್ಕೇ ಒಂದು ಬರಲಿಕ್ಕೇ ಮನಸ್ಸಾಗಲ್ಲ ಅದರಲ್ಲಿ. ಅಲ್ಲಿ ಹೋದರೆ ನೋಡಿ ಎಷ್ಟು ಉದ್ದ ಇದು ಉಂಟು ನೋಡಿ. ಲೈನ್ ತುಂಬ ಲೈನೆಲ್ಲ ಇದೆ, ತುಂಬ ಲೈನು. ಯಾಕಂದರೆ ಜನಗಳು ಅಂದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ಲೈನ್ ಮಾಡಿದ್ರಿಂದ ತುಂಬ ಒಳ್ಳೆಯದು, ಅನುಕೂಲನೂ ಆಯಿತು ನಮಗೆ ಹೋಗಲಿಕ್ಕೆ. ಇಲ್ಲಾಂದರೆ ನೂಕು ನುಗ್ಗಲು ಅದರಲ್ಲೆಲ್ಲ ತುಂಬ ಕಷ್ಟ ಹೋಗಿ ಬರೋದಂದರೆ ಮಕ್ಕಳನ್ನ ಇಟ್ಕೊಂಡು. ಇಲ್ಲಿ ಲೈನೆಲ್ಲ ಇದ್ದಿದ್ದರಿಂದ ಚೆನ್ನಾಗಿ ದೇವರ ದರ್ಶನ ಕೂಡ ಆಯಿತು ನಮಗೆ. ಏನಾಗುತ್ತೆ ಗೊತ್ತಾ, ನೂಕು ನುಗ್ಗಲು, ನಾವು ಫಸ್ಟು ನಾವು ಫಸ್ಟು ಅದೆಲ್ಲ ಹಾಗೆಲ್ಲ ಎಲ್ಲರ ಕಡೆ ಎಲ್ಲ ಕಡೆಯಲ್ಲೂ ಹಾಗೆಯೇ. ಇಲ್ಲಿ ಎಲ್ಲಿ ಕೂಡ ಹೋದರೆ ಒಂದು ನೂಕು ನುಗ್ಗಲು ಇರುತ್ತೆ ಅಲ್ವಾ. ಇವರು ಚೆನ್ನಾಗಿ ಒಂದು ಲೈನ್ ಕೂಡ ಮಾಡಿದರು ಹೋಗಿ ಬರಲಿಕ್ಕೆ. ಒಂದು ಅದೇ ಒಂದು ಖುಷಿ ನಿಮಗೆ. ಆ ಲೈನನ್ನು ನೋಡಿದ್ರೆ ಖುಷಿ ಆಯಿತು. ಯಾಕಂದರೆ ಇದೇ ಥರ ಇರಬೇಕು, ಈ ಥರ ಇದ್ರೇ ನಾವು ಒಳ್ಳೆ ರೀತಿಯಲ್ಲಿ ದರ್ಶನ ಎಲ್ಲ ಮಾಡ್ಬೋದು. ಇಲ್ಲದ್ರೆ ನೂಕು ನುಗ್ಗಲಾದರೆ ನಮಗೆ ದರ್ಶನ ಮಾಡಲಿಕ್ಕೆ ಆಗಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಲ್ಲ ಇದೇ ಕಲರಲ್ಲಿ ಮಾಡಿದ್ರು, ಒಂದೇ ಕಲರೆಲ್ಲ. ನಮ್ಗೆ ತುಂಬ ಖುಷಿ ಆಯಿತು ನೋಡಿ, ತುಂಬ ಅಂದರೆ ತುಂಬ ಖುಷಿ. ನೋಡಿ, ಹೋಗ್ತಾ ಇದ್ದೀವಿ ನೋಡಿ ಅಲ್ಲಿ. ಇದು ನೋಡಿ, ಇದೊಂದು ಡಿಸೈನ್ ಮಾಡಿದರು. ಇದೆಲ್ಲ ಉಂಟಲ್ವಾ, ಅವರು ಮಾಡಿದ್ದಲ್ಲ, ಇದು ಅವರು ರೆಡಿ ಮಾಡಿಸಿದ್ದು ನೋಡಿ. ಇದೆಲ್ಲ ಎಲ್ಲ ರೆಡಿ ಮಾಡಿಸಿದ್ದು ನೋಡಿ. ಗಣಪ ನೋಡಿ, ಗಣಪನ ನೋಡುವಾಗ ಅಂತೂ ನಮಗೆ ಆ ಖುಷಿಯೇ ಬೇರೆ ಇತ್ತು. ನನಗಂತೂ ತುಂಬಾ ಖುಷಿ. ನನಗೆ ಅಂದರೆ ದೇವರಂದರೆ ನನಗೆ ತುಂಬ ಬಲು ಪಂಚಪ್ರಾಣ. ಯಾಕಂದರೆ ನಾನು ಗಣಪತಿಯನ್ನು ನಂಬಿದಷ್ಟು, ಆರಾಧನೆ ಮಾಡಿದಷ್ಟು ನಾನು ಯಾವ ದೇವರನ್ನು ಮಾಡಿಲ್ಲ ಅಂತಿಲ್ಲ, ಮಾಡಿದ್ದೀನಿ. ಆದರೆ ನಾನು ಗಣಪತಿಯನ್ನು ಆರಾಧನೆಯಲ್ಲಿ ನಾನು ಯಾವಾಗಲೂ ನಾನು ಗಣಪತಿ ಆರಾಧನೆ ತುಂಬ ಇಷ್ಟ ಎಂಕ್. ಇಷ್ಟ ಅಂದರೆ ಅಷ್ಟು ಇಷ್ಟ. ನೋಡಿ, ನಾವು ಪೂಜೆ ಎಲ್ಲ ಮಾಡಿಸ್ತಿದ್ದೀವಿ. ಮಕ್ಕಳನ್ನು ಕರ್ಕೊಂಡು ಬಂದರು ಇವರು ಇಬ್ಬರು. ಚೆನ್ನಾಗಿ ನೋಡಿ, ಗಣಪ ಎಷ್ಟು ಚೆನ್ನಾಗಿದ್ದಾನೆ, ದೊಡ್ಡ ಗಣಪ ಇದು. ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ನೋಡುವಾಗನೇ ಒಂಥರ ಖುಷಿ ಆಗಿರ್ಬೋದಂತ ನನಗೆ, ನಿಮಗೆ ಅನಿಸುತ್ತೆ. ನನಗೆ ಅಷ್ಟು ಚೆನ್ನಾಗಿದೆ. ಇಲ್ಲಿ ಮುಂಬೈಯಲ್ಲಿ ತುಂಬ ದೊಡ್ಡ ದೊಡ್ಡ ಗಣಪತಿಗಳು ಇರ್ತವೆ. ಆದರೆ ನಾವು ಇದರಲ್ಲಿ ನಾವು ನೋಡಿದ್ರಲ್ಲಿ ಇದೊಂದು ದೊಡ್ಡದಲ್ಲಿ, ಮತ್ತು ಇದಕ್ಕಿಂತ ದೊಡ್ಡದು ಗಣಪತಿ ಉಂಟು ಮುಂಬೈಯಲ್ಲಿ. ನಾವು ಅಲ್ಲಿ ನಮಗೂ ಅವರು ಅಲ್ಲಿಗೂ ತುಂಬ ತುಂಬ ದೂರ. ನಾವು ಅಲ್ಲಿ ಹೋಗುವಷ್ಟು ಇದಿಲ್ಲ. ಯಾಕಂದರೆ ಅದು ಅವು ತುಂಬ ದೂರದಲ್ಲಿದೆ ಗಣಪ. ಇದು ನಮ್ಮ ಊರಿನ ಕಡೆ ಇರುವ ಒಂದು ಗಣಪ, ನಮ್ಮ ನಾವು ಇರುವ ಏರಿಯಾದಲ್ಲಿರುವಂಥ ದೊಡ್ಡ ಗಣಪ. ಇದೇ ಫಸ್ಟ್ ದೊಡ್ಡ ಗಣಪ ನಮ್ಮ ಇದರಲ್ಲಿ. ಮತ್ತು ಸಣ್ಣ ಸಣ್ಣದು ಅದು ಕೂಡ ನಿಮಗೆ ತೋರಿಸ್ತೇನೆ. ಅಲ್ಲಿ ಕೂಡ ಹೋಗ್ಲಿಕ್ಕೆ ಉಂಟು ನಮಗೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಸಹ ಎಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡುವಾಗ ಹೋದಾಗ ಹೊರಗಡೆ ಬರಲಿಕ್ಕೆ ಮನಸ್ಸೇ ಆಗಲ್ಲ. ತುಂಬ ನೋಡಿ ಅಲ್ಲಿ ಇದು ಶಾಸ್ತ್ರೀಯ ಸಂಗೀತಗಳು ಅದೆಲ್ಲ ಮಾಡ್ತಿದ್ರು ಕುತ್ಕೊಂಡು. ನೋಡಿ ಅಲ್ಲಿ ಅದು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ. ಅದು ನೋಡುವಂಥ ಭಾಗ್ಯ ನಮಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ನಾನು ಅನ್ಕೋತೀನಿ. ನಾನು ಒಂದೊಂದು ವಿಷಯದಲ್ಲಿ ನನಗೆ ಯಾವಾಗಲೂ ಹಾಗೀಗ ಅಂತ. ಆದರೆ ಈ ಒಂದು ವಿಷಯದಲ್ಲಿ ಒಂದು ನನಗೆ ತುಂಬ ಇಷ್ಟವಾದ ಒಂದು ಪ್ಲೇಸನ್ನು ನೋಡುವಂಥ ಭಾಗ್ಯ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ನೀವು ನೋಡ್ಬೋದು ಗಣಪತಿ ಎಷ್ಟು ದೊಡ್ಡದಿದೆ ನೋಡಿ. ತುಂಬ ದೊಡ್ಡ ಗಣಪ ಇದು. ನನ್ನ ಯಜಮಾನ್ರು ಫೋಟೋ ತೆಗಿ ಅಂತ, ಅವರಿಗೆ ಒಂದು ಫೋಟೋ ತೆಗಿಬೇಕಂತ. ಅವರಿಗೆ ಫೋಟೋ ತೆಗೆಯೋದಂದರೆ ತುಂಬ ಇಷ್ಟ, ಯಾಕಂತ ಗೊತ್ತಿಲ್ಲ. ತೋರಿಸ್ಬೇಡ ಅಂದರು, ಆದರೂ ತೋರಿಸಿದೆ ನಾನು. ಯಾಕಂದರೆ ಎಲ್ಲರೂ ಕೇಳ್ತಿದ್ದಾರೆ, ತೋರಿಸುವ, ನೋಡಲಿ ಎಲ್ಲರೂ ಅಂತ. ಅದರಲ್ಲಿ ನೋಡಿ, ಇಲ್ಲಿ ಶಾಸ್ತ್ರೀಯ ಸಂಗೀತ ಕೂಡ ಆಗ್ತಾ ಉಂಟು. ನೋಡಿ, ನಾವು ಅಲ್ಲಿಂದ ಹೊರಗೆ ಬಂದು ಇನ್ನೊಂದು ಕಡೆಗೆ ಬಂದ್ವಿ ನೋಡಿ. ಇನ್ನೊಂದು ಕಡೆ ಇದು, ಇನ್ನೊಂದು ಕಡೆ ಬಂದ್ವಿ ನೋಡಿ. ಇಲ್ಲಿ ಇದು ಇವರದ್ದು ಫ್ರೆಂಡ್ ಇದ್ದಾರಲ್ವ, ಅವರ ಅಲ್ಲಿಗೆ. ಇದು ಕೂಡ ಸ್ವಲ್ಪ ದೊಡ್ಡದೇ ಗಣಪತಿ ಅಂತ ಅನ್ಕೋತೀನಿ ನಾನು. ಅದು ಆದಮೇಲೆ ಇದೇ ದೊಡ್ಡದು ಅಂತ ಅನ್ಕೋತೀನಿ ನಾನು. ನೋಡಿ, ಇದು ನಮ್ಮ ಫ್ರೆಂಡ್, ಒಬ್ಬರು ಫ್ರೆಂಡ್ ಇದ್ದಾರಲ್ವ, ಅವ್ರದ್ದು, ಅವರು ಇಟ್ಟ ಗಣಪತಿ ಇದು. ತುಂಬ ಚೆನ್ನಾಗಿ ನಮಗೆ ಬರಮಾಡಿಕೊಂಡ್ರು ಅವರು. ತುಂಬ ಇಷ್ಟನೇ ಆಯಿತು. ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಅವ್ರ ಫ್ರೆಂಡ್ ಮಾತ್ರ ಇರಲಿಲ್ಲ ಆ ದಿನ, ಇಲ್ಲದ್ರೆ ನಮಗೆ ಬುಕ್ ಎಲ್ಲ ಕೊಡ್ತಿದ್ರು. ತುಂಬ ಚೆನ್ನಾಗಿ ಬರಮಾಡಿಕೊಂಡ್ರು. ಅದು ಆ ಪ್ರೀತಿಗೆ, ಅವರ ಇದಕ್ಕೆ ನಾನು ಖಂಡಿತ ಚಿರಋಣಿ ಆಗಿರ್ತೀನಿ. ಇದು ಗೊತ್ತಿಲ್ಲದ ಊರಲ್ಲಿ ನಮ್ಮನ್ನು ಎಷ್ಟು ಪ್ರೀತಿಯಿಂದ ಕಾಣ್ತಾರಂದರೆ ನಿಜವಾಗ್ಲೂ ನಾವು ಗ್ರೇಟನೇ ಅಂತ ಅನ್ಕೋಬೋದು. ತುಂಬ ಇಷ್ಟವಾಗಿ ಎಲ್ಲರ ನಡುವಲ್ಲಿ ನಮ್ಮನ್ನು ಬರಮಾಡಿಕೊಂಡ್ರು. ಇದು ಇನ್ನೊಂದು ಗಣಪತಿಯಲ್ಲಿ ಬಂದ್ವಿ ನೋಡಿ. ಇದು ಅಂತೂ ಸೂಪರ್ ಅಂದರೆ ಸೂಪರ್ ಆಗಿದೆ. ಇದು ನೋಡಿ, ಎಲ್ಲ ಎಂಥ ಕಾಡಿನಲ್ಲಿ ಇದ್ದಾಗೆ ನೋಡಿ, ಸಿಂಹಗಳು ಇದ್ದಾವೆ, ಚಿರತೆ ಮತ್ತು ಜಿಂಕೆ ಎಲ್ಲವನ್ನು ಸೃಷ್ಟಿ ಮಾಡಿದರು ನೋಡಿ. ಇಲ್ಲಿ ಬಲ್ಲಿಗಳು ಎಲ್ಲ ಕಾಡಲ್ಲಿ ಏನಿರುತ್ತೆ ಆ ರೀತಿಯೇ ಮಾಡಿದ್ದಾರೆ ನೋಡಿ. ಇಲ್ಲಿ ಜಿಂಕೆ, ಇಲ್ಲಿ ನೋಡಿ ಜಿಂಕೆ ಎಲ್ಲ ಎಲ್ಲ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಇದು. ನಿಜವಾಗ್ಲೂ ಅಂತೀನಿ, ಈ ರೀತಿ ಮಾಡಿದ್ರಲ್ವಾ, ನಮಗಂತೂ ತುಂಬಾ ಖುಷಿ ಆಯಿತು ನೋಡಿ. ಯಾರಿಗೂ ಖುಷಿ ಆಗಿರ್ಬೋದು ಅಂತ ಅನ್ಕೋತೀನಿ. ಇದು ಇನ್ನೊಂದು ಗಣಪತಿ, ಅದೇ ಮೂರನೇ ಗಣಪತಿ ಇದು ನಾನು ನೋಡಿದ್ದು. ಇದು ನೋಡಿ, ಇದು ತುಂಬ ಅಂದರೆ ಖುಷಿ ಆಯಿತು. ಅಲ್ಲಿ ಇಲ್ಲಿ ನೋಡುವಾಗ ಪ್ರಾಣಿಗಳದ್ದು ಚಿತ್ರ ಇದು. ಮತ್ತು ನೋಡಿ, ಗಣಪತಿ ನೋಡಿ. ಮತ್ತು ನವಿಲನ್ನು ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ರಂದರೆ, ಅದನ್ನು ನೋಡೋದಕ್ಕೆ ಕಣ್ಣೇ ಸಾಲದು, ಅಷ್ಟು ಚೆನ್ನಾಗಿತ್ತು. ನಮಗಂತೂ ತುಂಬಾ ಅಂದರೆ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಖುಷಿ. ನೋಡಿ, ಅದರೊಳಗೆ ಹೋದಾಗ ನನ್ನ ಕಾಲೆಲ್ಲ ಬೆವರು ಬಂದಾಗೆ ಆಯಿತು. ಅಷ್ಟು ಖುಷಿ ಆಯಿತು ನಮಗೆ. ನೋಡಿ, ನವಿಲನ್ನು ಕೂಡ ಇದು ಮಾಡಿದರು. ಅಷ್ಟು ಚೆನ್ನಾಗಿ ಮಾಡಲಿಕ್ಕೆ ನೋಡಿ, ಕಲರ್ ಕೂಡ ಇದೇ ಕಲರ್, ಗ್ರೀನ್ ಕಲರ್ ಇತ್ತು ಅದು. ಬೇರೆ ಕಲರ್ ಯಾವ ಕಲರ್ ಇರಲಿಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಡೆಕೋರೇಷನ್. ಇದು ಮೂರನೇ ಗಣಪತಿ ನಾವು ನೋಡ್ತಾ ಇರೋದು. ಮೂರನೇ ಗಣಪತಿ ಇದು. ನೋಡಿ, ಎಷ್ಟು ಚೆನ್ನಾಗಿ ನವಿಲು, ಚಿರತೆ, ಸಿಂಹ ಅದೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ನೋಡಿ, ನೋಡಿದ್ದದ್ದು. ಎಷ್ಟು ಚೆನ್ನಾಗಿ ನೋಡಿ. ಇದು ಅಡ್ಡ ಮಾಡಿ ಕುತ್ಕೋಬೇಕಂತ ಅಂದ್ಕೊಂಡೆ, ಮಾಡ್ತೀನಿ. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿತ್ತು. ಇದು ನೀರಿದು, ನೀರು ಬರೋದು ಇದರಲ್ಲಿ ನೋಡಿ, ಇದು ನೀರು ಬರುತ್ತೆ ನೋಡಿ. ಇನ್ನು ಇದು ಅದು ಹೊರಗಿನ ನೋಟವನ್ನು ನೋಡಿ, ತುಂಬ ಚೆನ್ನಾಗಿದೆ. ಅದೇ ದೇವಸ್ಥಾನ ಇದು ಹೊರಗಿನ ನೋಟ. ನಾನು ಇದನ್ನು ಫಸ್ಟ್ ಹಾಕಬೇಕು ಅಂತಿದ್ದೆ. ಹೊರಗಿನ ನೋಟ ನೋಡಿ. ಅಲ್ಲಿಂದ ಸೀದಾ ನಾವು ಬಂದ್ವಿ ಇನ್ನೊಂದು ಕಡೆಗೆ ಬಂದ್ವಿ. ಇಲ್ಲಿ ಟಿವಿ ಎಲ್ಲ ಹಾಕಿದ್ರು, ದೊಡ್ಡ ಸ್ಕ್ರೀನೇ ಹಾಕಿದ್ರು. ಇದು ಮೊನ್ನೆ ಕಾಶ್ಮೀರದ್ದೆಲ್ಲ.
ಆಯ್ತಲ್ಲ, ಅದು ಬಾಂಬಲ್ಲಿ ಅದೆಲ್ಲ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಇದು ನೋಡಲಿಕ್ಕೆ. ಇದನ್ನು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಅನ್ಕೋಬೋದು ನಾನು. ತುಂಬ ಖುಷಿ ಆಯಿತು ಇದರಲ್ಲಿ ನೋಡಿದ್ದೆಲ್ಲ. ನಮಗೆ ಅಂತೂ ಖಂಡಿತ ಖುಷಿ ಆಯಿತು. ಇದು ಅಲ್ಲಿಗೆಲ್ಲ ತೋರಿಸಿದ್ರು. ಅಲ್ಲಿಂದ ಇದು ಗಣಪತಿ, ಇದು ನಾವು ನೋಡಿದ ಲಾಸ್ಟ್ ಗಣಪತಿ ಅಂತಲೇ ಅನ್ಬೋದು. ಇದು ನಾವು ನೋಡಿದ ಲಾಸ್ಟ್ ಗಣಪತಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ನಾನು ಅನ್ಕೊಳ್ತೀನಿ. ನೀವು ಕೂಡ ಗಣಪತಿಯನ್ನು ತೋರಿಸಿ ಮತ್ತು ನೀವು ಕೂಡ ದರ್ಶನ ಮಾಡಿರ್ಬೋದು ಅಂತ ಅನ್ಕೋತೀನಿ. ನೀವು ಕೂಡ ದೇವರನ್ನು ದರ್ಶನ ಮಾಡಿದ್ರಂತ ಇದು ಮಾಡ್ತೀನಿ. ಇದು ನಾಲ್ಕನೇ ಗಣಪತಿಯನ್ನು ನಾವು ನೋಡಿದರಲ್ಲಿ ನಾಲ್ಕನೇ ಗಣಪತಿ ಇದು. ನನಗಂತೂ ತುಂಬಾ ಖುಷಿ, ತುಂಬ ಅಂದರೆ ತುಂಬ ಖುಷಿ. ಈ ಖುಷಿಗೆ ಪಾರವೇ ಇರಲಿಲ್ಲ ನಂದು. ಅಲ್ಲಿಂದ ನಾವು ನೋಡಿ, ತುಂಬ ಚೆನ್ನಾಗಿತ್ತು ನೋಡಿ. ಇದು ನಮ್ಮ ನಾಲ್ಕನೇ ಗಣಪತಿ. ಇಲ್ಲಿಂದ ನಾವು ಮನೆಗೆ ಬಂದ್ವಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿರುವಂತ ನಾನು ಅನ್ಕೋತೀನಿ. ನೀವು ಕೂಡ ದರ್ಶನ ಮಾಡ್ಕೊಂಡಿರ್ಬೋದು ಅಂತ ಅನ್ಕೋತೀನಿ. ನಾನು ತುಂಬ ಖುಷಿಪಟ್ಟೆ, ತುಂಬ ಅಂದರೆ ತುಂಬಾ ಖುಷಿಪಟ್ಟೆ ನನ್ನ ದೇವರನ್ನು ನೋಡಿ ನಾನು. ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ.